ಆಹಾ, ಡಗ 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 ಡಗ. ಮರಳುತ್ತಿರುವ ಹಾದಿಯಲ್ಲಿಯೇ ಅಂಕಣ ಅದ್ಭುತವಾದ ಲಯ ಮುಂದುವರಿಸಿಕೊಂಡು.
ಚಿರಿದ ಚಿರಿಪ.
ಸೂಪರ್ ದಾಖಲಾಗ್ತಾ ಇದೆ ಅಂಕಣದಲ್ಲಿ.
ಆರ್ದಲ್ಲ ಕರೆಕ್ಟ್ ಉಂಟು ತಿರುಗಿದು. ಆರ್ದಲ್ಲ ಕರೆಕ್ಟ್ ಉಂಟು ತಿರುಗಿದು. ಎಲ್ಲ ಯೂಟ್ಯೂಬ್ ಆರೆ ರೈಸ್ ಉಂಟು. 7 7 7 7, இப்பதான் 7 கொடுத்தாங்க.
ಮೊದಲ ಅವಧಿಯಲ್ಲಿ, ಮೊದಲ ಅವಧಿ ದ್ವಿತೀಯ ಸೆಮಿಫೈನಲ್ ಕದನ. ಶಿವಂ ಕಡೆ ಶಿವಾಲಯದ ವಿರುದ್ಧವಾಗಿ ಅಂಕಣ ಒಳಾಂಗಣದಲ್ಲಿ ಶಬರಿ ಜ್ಯೋತಿ. ಗೆಲುವಿನ ಲಯಕ್ಕೆ ಮರಳುವ ತಂಡ ಯಾವುದು ಅನ್ನುವ ನಿರೀಕ್ಷೆಗಳಲ್ಲಿ ಹೋರಾಟವಿದೆ. ಎಸ್ಬಿ ಅಸಿಲಮೊಗರ ವಿರುದ್ಧವಾಗಿ ಕದನದಲ್ಲಿ ಗೆಲುವಿನ ಕಡೆಗೆ ಔಪಚಾರಿಕತೆಯ ಲೆಕ್ಕಾಚಾರಗಳನ್ನು ಬಳಸಿಕೊಳ್ಳಬಲ್ಲ ಮಾರೀಸನ್ ಮೂಲಕ ಮತ್ತೆ ಅಂಕ ಖಾತೆಯಲ್ಲಿ ವರ್ಗವಾಗುತ್ತಾ ಇದೆ. ಮೆಲ್ಲ ಮೆಲ್ಲನೆ ಮೊದಲ ಕದನದ ಬಳಿಕ ದ್ವಿತೀಯ ಕದನ ರೋಚಕತೆಯ ಹೆಜ್ಜೆಗಳ ಕಡೆಗೆ. ಸಮಯವೂ ಕೂಡ ಮುಂದುವರಿತಾ ಇದೆ. ಪ್ರಬಲ ಆಟಗಾರರು ಅಂಕಣದಲ್ಲಿ ಅದ್ಭುತವಾದ ಪಾದಚಲನೆಯ ಮೂಲಕ ರಂಗು ತುಂಬಿಸಿರತಕ್ಕಂತ ಹೋರಾಟಗಾರರುಗಳನ್ನು ಕಾಣಬಹುದಾಗಿದೆ. ಅಂಕದ ಗಳಿಕೆಯೊಂದಿಗೆ ಮರಳುವ ವೇಳೆಯಲ್ಲಿ ಪಂದ್ಯ ಮಾರೀಸನ್ ದಾಳಿಯಲ್ಲಿ. ಮೊದಲ ಅವಧಿಯಲ್ಲಿಯೇ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಕಾಯಕದಲ್ಲಿರತಕ್ಕಂಥ ಹೋರಾಟ. ಸ್ಪಷ್ಟತೆಯ ನಿರೀಕ್ಷೆಗಳು ಅಂಕಣದ ಒಳಭಾಗದಲ್ಲಿ ಮುಂದುವರಿಯುತ್ತಾ ಇದೆ. ಸಮಯೋಚಿತವಾದ kabaddi ಯ ಅನುಭವಗಳ ಜೊತೆಗೆ ಆಟ. ಪ್ರತಿದಾಳಿಯಲ್ಲಿ ಮುಂದುವರಿತಾ ಇದೆ ಕದನ. ಶಿವಂ ಕಡೆ ಶಿವಾಲಯ. ಇದು ಸೆಮಿಫೈನಲ್ನ ದ್ವಿತೀಯ ಕದನವಾಗಿದೆ. ಓಮ್ರಾ ಫ್ರೆಂಡ್ಸ್ ಬಾಜಾರು ಆಯೋಜಿತ kabaddi ಯ ಉಪಾಂತ್ಯದ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಪ್ರತಿದಾಳಿಯ ರೋಚಕತೆಗಳನ್ನು ಉಳಿಸಿಕೊಳ್ಳುವ ಧಾವಂತದ ಹೆಜ್ಜೆಯಲ್ಲಿ ಆಟ.
ದ್ವಿತೀಯ ಪ್ರಥಮ ಅವಧಿಯ ಪ್ರಥಮ ಕ್ಷಣಗಳಲ್ಲಿ ಸ್ಪರ್ಶವನ್ನು ಅದ್ಭುತವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು. ಸಮಯೋಚಿತವಾಗಿರುವ ಹೆಜ್ಜೆಗಳ ಆಟದಲ್ಲಿ ಅವಧಿ. ಪದ್ಮನಾಭ ಅವರ ಪ್ರಾಯೋಜಿತ ತಂಡ ಪ್ರಸ್ತುತ ಸೆಮಿಫೈನಲ್ ಕದನದಲ್ಲಿ final ಕಡೆಗೆ ಗೆಲುವಿನ ಲಯಕ್ಕೆ ಮರಳಬಹುದೇ? ಶಿವಂ ಕಡೆ ಶಿವಾಲಯ ಹೆಜ್ಜೆಗಳ ಮೂಲಕ ಟಕ್ಕರ್ ನೀಡಬಹುದೇ? Time out. ದಾಳಿಯಲ್ಲಿ ರಾವೇನ್. ಬೆಳಗಿನ ಜಾವದಲ್ಲಿ ಆಟ ಕಡೆ ಶಿವಾಲಯ ಡಿಫೆನ್ಸ್ನಲ್ಲಿ ಅಂಕ ಬಂದಿದೆ. ಅಂಕ ಪಡೆದುಕೊಳ್ಳುವ ಹೆಜ್ಜೆಯಲ್ಲಿ ಆಟಗಾರ ಪ್ರತಿದಾಳಿಯನ್ನು ಮಾಡಲೇಬೇಕಾಗಿದೆ. ವರ್ಣರಂಜಿತ kabaddi ಯ ದ್ವಿತೀಯ ಉಪಾಂತ್ಯದಲ್ಲಿ ನಾವಿದ್ದೇವೆ ಬಂಧುಗಳೇ. ಮರಳುತ್ತಿರುವ ಹಾದಿಯಲ್ಲಿಯೇ ಅಂಕಣ ಅದ್ಭುತವಾದ ಲಯ ಮುಂದುವರಿಸಿಕೊಂಡಿರುವಂತಹ ಆಟಗಾರರು. ಪರಿಣಾಮ ಸ್ಪರ್ಧೆಯಲ್ಲಿ ಅಂಕಗಳ ಖಾತೆಯಲ್ಲಿ ಬದಲಾವಣೆಗಳೇನು? 3 ಪಾಯಿಂಟ್ ಸೂಪರ್ ರೈಡ್ ಮೂಲಕ ಮರಳಿದ ಆಟಗಾರ ಶಿವಂ ಕಡೆ ಶಿವಾಲಯ.
ಚಿರಿರ ಚಿರಿಪಟ್ ಹತ್ತರಮ್ಮ.
ಪ್ರತಿದಾಳಿಯಲ್ಲಿ ಶಿವಂ ಕಡೆ ಶಿವಾಲಯ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುತ್ತಾ ಇದೆ. ಸೆಮಿಫೈನಲ್ನ ದ್ವಿತೀಯ ಕದನದ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಅದ್ಭುತವಾಗಿರುವಂತಹ ಹೋರಾಟಗಳಲ್ಲಿ ಎರಡೂ ತಂಡಗಳನ್ನು ಕಾಣಬಹುದು. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣ. ಪ್ರಬಲ ಇರುವರು ಡಿಫೆಂಡರ್ಗಳು ಒಳಾಂಗಣದಲ್ಲಿದ್ದಾರೆ. ಏನಾಗಲಿದೆ ಅಂಕದ ಗಳಿಕೆಗಾಗಿ ಅಂತರ? ಪ್ರತಿಷ್ಠಿತ ಪಂದ್ಯಾವಳಿಯ ದ್ವಿತೀಯ ಉಪಾಧ್ಯದ ಕದನ. ಸಮರಾಂಕಣದ ಪ್ರತಿಸ್ಪರ್ಧಿಗಳ ಅವಕಾಶಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಹೋರಾಟ. ಓಂ ರಾಮ್ ಫ್ರೆಂಡ್ಸ್ ಬಾಜಾರು ಆಯೋಜಿತ ಪಂದ್ಯಾವಳಿಯ ಅತ್ಯಂತ ಸೂಕ್ತ ನಿಲುವುಗಳ ಮೂಲಕ ಗೆಲುವಿನ ಕಡೆಗೆ ಮರಳುವ ತಂಡ ಯಾವುದು? ಪರಿಣಾಮಕಾರಿ ಹೆಜ್ಜೆ. ಶಬರಿ ಜ್ಯೋತಿಯ ವಿರುದ್ಧತೆಯ ಅವಕಾಶಗಳಲ್ಲಿ ಅಂಕಣ. ಪರಿಪೂರ್ಣತೆಯ ಆಟ ಅಂಕದ ಗಳಿಕೆಯೊಂದಿಗೆ.
Super tackle on ಆಗಿದೆ ಅಂಕಣದಲ್ಲಿ. Line umpires be alert. ಶ್ರೇಷ್ಠತೆಯ ಲಯ ಮುಂದುವರಿಸಿಕೊಳ್ಳುವ ಹೆಜ್ಜೆಯಲ್ಲಿರುವಂತಹ ಹೋರಾಟವಾಗಿದೆ. ಪರಿಣಾಮ ಪಂದ್ಯದಲ್ಲಿ ಅದ್ಭುತವಾದಂತಹ ಆಟದ ಮೂಲಕ ಮುಂದುವರಿಯುತ್ತಾ ಇದೆ ಎರಡು ತಂಡಗಳು ಕೂಡ. ಮುನ್ನಡೆಯಲ್ಲಿ ಶಿವಂ ಕಡೆ ಶಿವಾಲಯ. ರಣಾಂಗಣದ ರಣನೀತಿಯಲ್ಲಿ ಇರುವಂತಹ ಸ್ಪರ್ಧೆಯ ಕಣ. ಉಪಾಂತ್ಯ ಕದನದ ವೇಳೆಯಲ್ಲಿ ಅಂತರವನ್ನು ಉಳಿಸಿಕೊಳ್ಳುವಂತಹ ಹೋರಾಟದಲ್ಲಿ ವಿಶ್ರಾಂತಿಯ ಕೋರಿಕೆ. And it is do or die. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಮುಂದುವರಿತಾ ಇದೆ ಅಂಕಣ. ಆಟಗಾರ ಅಂಕವನ್ನು ತರಲೇಬೇಕಾದ ಒತ್ತಡದ ಸ್ಥಿತಿ ಮುಂದುವರಿತಾ ಇದೆ. ಪರಿಣಾಮಕಾರಿಯಾಗಿರುವ ಹೆಜ್ಜೆಯಲ್ಲಿರುವಂತೆ ಅದ್ಭುತವಾದ ಮರಳುವಿಕೆ, ಮಲ್ಟಿಪಲ್ ಅಂಕದ ಖಾತೆ, ಸೂಪರ್ ಟ್ಯಾಕಲ್. ಅಣ್ಣ, ಪಾಯಿಂಟ್ ಬಲ್ಲನ? ಮೈಕ್ ಮೈಕ್ ಬಲ್ಲ. 4-5ರಲ್ಲಿ ಸ್ಪರ್ಧೆ. ಸಮಯೋಚಿತವಾಗಿರುವ ಸ್ಪರ್ಧೆಯ ಕಣದಲ್ಲಿರುವಂತೆ ಅಂಕಣದ ಒಳಭಾಗದಲ್ಲಿರುವಂತಹ ಹೋರಾಟ. ಪೂರ್ಣ ಸಮಯವನ್ನ ತನ್ನದಕ್ಕೆ ಎಳೆದುಕೊಳ್ಳುವ ಯೋಜನೆ ರಾಮ ಹಾಗೂ ಲಕ್ಷ್ಮಣ ಅಂಕಣದಲ್ಲಿ. ರಾಮ ಅಂಕಣದಲ್ಲಿ ಶಬರಿ ಜ್ಯೋತಿ ಆದ್ರೆ ಲಕ್ಷ್ಮಣ ಅಂಕಣದಲ್ಲಿ ಶಿವಂ ಕಡೆ ಶಿವಾಲಯ. ದಿಟ್ಟತೆಯ ಪರಿಪೂರ್ಣತೆಯ ಹೆಜ್ಜೆಗಳನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿರುವಂತಹ ಆಟಗಾರರು. 5-4ರಲ್ಲಿ ಸ್ಪರ್ಧೆ. ಏಕಮಾತ್ರ ಅಂಕದ ಮುನ್ನಡೆಯಲ್ಲಿ ಶಿವಂ ಕಡೆ ಶಿವಾಲಯ. ಪರಿಸ್ಥಿತಿಯ ಅದ್ಭುತವಾದ ಅವಲೋಕನಗಳ ಮಧ್ಯೆ ಎರಡು ತಂಡಗಳು ಪ್ರಬಲತೆಯ ಹೋರಾಟವನ್ನು ಮುಂದುವರಿಸಿಕೊಳ್ಳುತ್ತಾ ಇದೆ. Off time. ಮಧ್ಯಂತರದ ವಿರಾಮ. 5-4ರಲ್ಲಿ ಶಿವಂ ಕಡೆ ಶಿವಾಲಯ. ಒಂದು ಅಂಕದ ಅಂತರದಲ್ಲಿ ಕಡೆ ಶಿವಾಲಯ ಮುನ್ನಡೆಯಲಿದೆ. ಶಬರಿ ಜ್ಯೋತಿಯ ವಿರುದ್ಧವಾಗಿ ಹೋರಾಟದ ನಿರೀಕ್ಷೆಗಳ ಅದ್ಭುತವಾದ ಆಟದ ಮೂಲಕ ಪಂದ್ಯ ಯಾವ ಹಂತಕ್ಕೆ ತಲುಪಲಿದೆ ಅನ್ನುವ ನಿರೀಕ್ಷೆ ಎರಡೂ ತಂಡಗಳಲ್ಲಿ.
ಸ್ಪರ್ಧೆಯ ಕಣದಲ್ಲಿ ಉಳಿದಿರುವಂತದ್ದು ಕೇವಲ ಲೆಕ್ಕಾಚಾರಗಳ ಸಮಯ ಮಾತ್ರ. ಗೆಲುವಿನ ಔಪಚಾರಿಕತೆಯನ್ನು ಮುಗಿಸಿಕೊಳ್ಳಬಲ್ಲ ತಂಡ ಯಾವುದು? ಮುನ್ನಡೆಯಲ್ಲಿ ಶಿವಂ ಕಳೆ ಶಿವಾಲಯ ಮೆಲ್ಲ ಮೆಲ್ಲನೆ ಹೆಜ್ಜೆಯ final ಕಡೆಗಿನ ಕನಸನ್ನು ನನಸಾಗಿಸಿಕೊಳ್ಳಬಹುದೇ? ಶಬರಿ ಜ್ಯೋತಿ ಮರಳಬಹುದೇ ಪಂದ್ಯದಲ್ಲಿ? ಮನುವಿನ ದಾಳಿ ಅಂಕಣದಲ್ಲಿ ಪ್ರತಿಯೋಚಿತ ಆಟದ ಮೂಲಕವಾಗಿ ಗುರುತಿಸಿಕೊಳ್ಳಬೇಕಾಗಿದೆ. ಅಂಕಣದ ಒಳಭಾಗದಲ್ಲಿ ಲಾಸ್ಟ್ 4 ಮಿನಿಟ್ಸ್, ಕೊನೆಯ 4 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಬಾಕಿ ಇದೆ. ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆ. 6 ಈಚ್, 6-6ರ ಸಮಬಲದಲ್ಲಿ ಪಂದ್ಯ. ಸಮಯೋಚಿತ ನಿಲುವಿನ ಆಟದ ಅವಧಿ ಪಂದ್ಯದಲ್ಲಿ ಮುಂದುವರಿದ್ದಾರೆ. ಪ್ರತಿದಾಳಿಯಲ್ಲಿ ಅಂಕಣ ಶ್ರೇಷ್ಠತೆಯ ಲಯ ಮುಂದುವರಿಸಿಕೊಳ್ಳುತ್ತಾರೆ. ಉಳಿದಿರುವುದು ಕೇವಲ ಒಂದೇ ಒಂದು ಕದನ, ಅದು final ಮಾತ್ರ. SD brothers Ajilamogaru ವಿರುದ್ಧವಾಗಿ ಹೋರಾಟವನ್ನು ಮಾಡಬಲ್ಲ ತಂಡ ಯಾವುದು? ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳ ಅವಧಿಯ ಪಂದ್ಯ ಬಾಕಿ ಇದೆ. ಅಂತಿಮ 3 ನಿಮಿಷಗಳ ಅವಧಿಯ ಘೋಷಣೆಯಾಗಿದೆ. ಡ್ಯೂಆರ್ಡೈನಲ್ಲಿ ದಾಳಿಗಾರ ಕಳೆ ಶಿವಾಲಯದ ಕಮಾಲ್ ಟ್ಯಾಕಲ್ಗಳು ಮುಂದುವರಿದ ಅಂಕಣದಲ್ಲಿ. ಮಾಡು ಇಲ್ಲವೇ ಮಡಿ, ಅಂಕವನ್ನು ತರಲೇಬೇಕಾಗಿದೆ ಅಂಕಣದ ಒಳಭಾಗದಲ್ಲಿ. ಪರಿಣಾಮಕಾರಿ ಹೆಜ್ಜೆಯ ಮೂಲಕ ಆಟದ ಅವಧಿ ಒಳಾಂಗಣದಲ್ಲಿ ಮುಂದುವರಿದ್ದಾರೆ. ಓಹೋ, ಸೂಪರ್ ಟ್ಯಾಕಲ್ ದಾಖಲಾಗ್ತಾ ಇದೆ ಅಂಕಣದಲ್ಲಿ. 2 ನಿಮಿಷಗಳ ಅವಧಿ. 8-7ರಲ್ಲಿ ಶಬರಿ ಜ್ಯೋತಿ ಒಂದು ಅಂಕದ ಮುನ್ನಡೆಯಲ್ಲಿದೆ. ಒಂದು ಸೂಪರ್ ಟ್ಯಾಕಲ್ ಪಂದ್ಯದ ಚಿತ್ರಣ ಬದಲಿಸಿದೆ. ಮುನ್ನಡೆಯಲ್ಲಿ ಶಬರಿ ಜ್ಯೋತಿ ತಂಡದ ಆಟಗಾರಗಳಿದ್ದಾರೆ. ಸೆಮಿಫೈನಲ್ ಕದನದ ರೋಚಕ ಅನುಭವಗಳನ್ನ ಉಣಬಡಿಸುವ ಹೆಜ್ಜೆಯಲ್ಲಿ ಆಟದ 8-7 ಮುಂದುವರಿತಾ ಇದೆ ಸ್ಪರ್ಧೆ. ಈ ಕದನದ ರೋಚಕತೆ ಒಳಾಂಗಣದಲ್ಲಿದೆ.
ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಹೆಜ್ಜೆ. ಸಮಾನ ಹೋರಾಟದ ಪಂದ್ಯವಾಗಲಿದೆ. ಅವಕಾಶವನ್ನು ಬಳಸಿಕೊಳ್ಳಲೇಬೇಕಾಗಿದೆ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. 8-7ರಲ್ಲಿ ಶಬರಿ ಜ್ಯೋತಿ ಮುನ್ನಡೆಯಲ್ಲಿದೆ. Time out. ಸ್ಪರ್ಧೆಯಲ್ಲಿ ಅಂಕಣ third raid, do or die, Khelo ಯಾ ಮರೋ. ಇದಪ್ಪ ಪಂದ್ಯ ಅಂದ್ರೆ. 8-7ರಲ್ಲಿದೆ ಹೋರಾಟ. ಒಂದೇ ಒಂದು ಅಂಕದ ಅಂತರ. ಶಬರಿ ಜ್ಯೋತಿ ಶಿವಂ ಕಡೆ ಶಿವಾಲಯ. ಆಹಾ, ಡಗ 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 ಡಗ. Each point. ಸಮಾನ ಅಂಕಗಳ ಗಳಿಕೆಯ ಜೊತೆಗೆ ಅಂತರ 9-8, 9-8. And again do or die. 9-8. 9-8ರಲ್ಲಿ do or die. ಓಹೋ! 2 points. 10-9. ಅಂಕಣ ಅವಕಾಶಗಳನ್ನು ಸರಿಪಡಿಸಿಕೊಳ್ಳಬಲ್ಲದೆ? And of course, and finally, finally, wait, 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 match is over and tie, I think. Tie, tie. Okay. Ton, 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 ton. Five raids.